ಅವರು ಈ ಸತ್ಸಂಗದಿಂದ ಏನೆಲ್ಲ ಪಡ್ಕೋಬಹುದು ನಾವು ಅಂತಂದು ಒಂದು ವಚನದಾಗ ಹೇಳ್ತಾರ. ಆ ವಚನ ಒಂದ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಅಯ್ಯ ಸಜ್ಜನ ಸದ್ಭಾವಿಗಳ ಸಂಘದಿಂದ ಮಹಾನುಭಾವರ ಕಾಣಬಹುದು. ಮಹಾನುಭಾವಿಗಳ ಸಂಘದಿಂದ ಶ್ರೀ ಗುರುವನರಿಯಬಹುದು, ಲಿಂಗವನರಿಯಬಹುದು, ಜಂಗಮವನರಿಯಬಹುದು, ಪಾದೋದಕ ಪ್ರಸಾದವನ್ನರಿಯಬಹುದು. ಇದು ಕಾರಣ ಸದ್ಭಕ್ತರ ಸಂಘವನ್ನೇ ಕರುಣಿಸು ಅಂತಂದು ಅಪ್ಪನವರು ಪರಿಪರಿಯಾಗಿ ಬೇಡ್ಕೊಂತಾರ. ಅದನ್ನ ನಾವು ಆ ಕೆಲಸ ಎಲ್ಲಿ ಸಿಗುತ್ತಪ್ಪ ಅಂತಂದ್ರ ಈ ಸತ್ಸಂಗದಾಗ ಸಿಗುತ್ತೆ. ಏನಪ್ಪ ಅಂತಂದ್ರ ಈ ಸತ್ಸಂಗದಿಂದ ನಾವು ಗುರುವನ್ನ ತಿಳ್ಕೊಳಕ್ ಸಾಧ್ಯ ಆಗುತ್ತಾ? ಮತ್ತೆ ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಅದರ ಪರಿಪೂರ್ಣ ನಾವು ಅರ್ಥ ಮಾಡ್ಕೊಂಡೋದ್ನಾಗ ಮೇನ್ ಏನಂತಂದ್ರ ಅಷ್ಟಾವರಣಗಳು ನಮಗೆ ಆವರಣಗಳಾಗಿ ಕೆಲಸ ಮಾಡ್ತಾವ. ನಮ್ಮ ಕ್ಷೇಮ, ನಮ್ಮ ನಾವು ಯಾವ ರೀತಿಯಾಗಿ ಕ್ಷೇಮವಾಗಿ ನಾವು ದಾರಿ ಸಾಗ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾವ. ಮತ್ತ ಅಂತಾವೆಲ್ಲ ಸಿಗ್ತಾವ ಅಂದೊತ್ನ್ಯಾಗ ಮತ್ ನಾವು ಸತ್ಸಂಗದಾಗ ತೊಡ್ಕೋಬೇಕಲ್ಲ. ಅಂತ ಸತ್ಸಂಗದ ಅಂತ ಸತ್ಸಂಗವನ್ನ ವಿಜಯ ಕರ್ನಾಟಕ ಪತ್ರಿಕೆಯವರು ಬೋಧಿ ವೃಕ್ಷದ ಕೆಳಗಡೆ ಇದನ್ನೆಲ್ಲ ಏನು ಮಾಡಕತ್ತಾರಲ್ಲ, ಅದು ಈಗ ಯಾಕೆ ಅವಶ್ಯ ಅಂದ್ರ ಎಷ್ಟು ಕಲುಷಿತವಾಗಿದೆ ಅಂತ ಅಂದ್ರ ನಾವು ಏನೂ ಮಾಡ್ಲಿಲ್ಲ ಅಂದ್ರೂ ಈಗ ನೋಡು ಎಷ್ಟು ವಾತಾವರಣ ಕಲುಷಿತ ಅಂತಂದ್ರ ಮಕ್ಕಳಿಗೆ ಈ ಬರೇ ಒಂದು ಫೋನ್ಲಿದ್ದಾನ ನಾವು ಫೋನ್ ಒಳ್ಳೇದೈತಿ ಕೆಟ್ಟದೈತಿ, ನಾವ್ ಏನ್ ನೋಡ್ಬಾರ್ದಂತೀವಿ ಅದು ಸುಮ್ಮನೆ ತಾನೇ ಬರ್ತಿರುತ್ತದು. ಮತ್ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೇಕಂದ್ರೆ ಈ ಸತ್ಸಂಗದೊಳಗ ತೊಡಿಕೊಂಡದ್ನಾಗ ಅದನ್ನ ಅವಾಯ್ಡ್ ಮಾಡಕ್ಕಾಗತ್ತ. ಇಲ್ಲಂದ್ರೆ ಇದು ನಮ್ದ, ಇದು ನಮ್ದ, ಎಲ್ಲದೂ ನಮ್ದ ಅಂತ ತಗೊಳಕ್ ತಗೊಳಕತ್ತ ಮನಸ್ಸು. ನಮಗೆ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅನ್ನೋದು ಯಾವ್ದು ಅರಿವು ಕೊಡುತ್ತಂದ್ರ ಆ ಗುರುವಿನ ಗುರುವಿನ ಆಶ್ರಯದೊಳಗ ಬಂದೊತ್ನ್ಯಾಗ ನಮಗೆ ಅರಿವು ಅರಿವು ಜಾಗೃತಿ ಆಗತ್ತ. ಅವಾಗ ಮಾತ್ರ ನಾವು ಈ ಸತ್ಸಂಗದಲ್ಲಿ ತೊಡಗಿ ಏನಾದರೂ ಸಮಾಜಕ್ಕೆ ಒಳ್ಳೇದನ್ನ ಮಾಡೋಕ್ಕಾಗತ್ತಾ ಅಂತಂದು ಹೇಳ್ತಾ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಭಕ್ತಿಪೂರ್ವಕ ಶರಣು ಶರಣ.